ಬರ್ರ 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 ಬರ್ರ, ಹೊಸ ಹೊಸ ರೀಲ್ ಬಂದವ್ ಬರ್ರ. ಅಣ್ಣ ಸ್ನಾನ ಮಾಡ್ಕೊಂಡ್ ಬರ್ತಾವನೆ. I, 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 ಥು, I, I, ಥು, ಥು. ಯಪ್ಪ ಶಿವನೇ, ಇಂಥ ಪರಿ ಬರ್ಗೆಟ್ಟಿರೋದ ನಾನ್ ನೋಡಿರ್ಲಿಲ್ಲಪ್ಪ, ಇಂಥ ಪರಿ ಬರ್ಗೆಟ್ಟಿರೋದನ್ನ.
अभी मजा आएगा ना भिड़ो।
ಹ್ಮ್ ಲಿಫ್ಟ್ ಹೋದ ಅಣ್ಣ ತಳ್ಳಿದ. ಏನ್ ಮಾಡ್ತಾನೆ ಇವಾಗ?
ಯಾವ ಇವು ಇವೆಲ್ಲ?
ಸತ್ರು ನನ್ನ ಮಕ್ಳು. ಆತ್ಮಹತ್ಯೆ, ಸೂಸೈಡ್. ಸೂಪರ್ ಬಿಡೋಣ. ಅದ್ ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ರೀಲ್ಸ್ನವರೆಲ್ಲ ಊಸ್ ಬಿಡಕತ್ತಾರ ಮಸ್ತಾಗಿ. ಹ್ಮ್ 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 ಹ್ಮ್. ಆ, ಯಾ- ಹಾಗೆ ಹಾಗೆ ಅವ್ನು, ಆ, ಅಬ್ಬ, ಅಬ್ಬ, ಥೂ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಶಿವ ಶಿವ, ಎಂತೆಂಥ ರೀಲ್ಸ್ ನೋಡ್ಬೇಕಪ್ಪ ನಾವಂತೂ. ಅಕ್ಕನ ಹತ್ರ ನಾಟು ನಾಟು ಸಾಂಗ್ ಆಡಿಸಿ ಒಂದು ಆಸ್ಕರ್ ಅವಾರ್ಡ್ ಆದ್ರೂ ಕೊಡಿಸ್ಬೇಕಿತ್ತು. ನೆಕ್ಸ್ಟ್ ರೆಕಮೆಂಡ್ ಮಾಡ್ರಪ್ಪ ಎಲ್ಲರೂ ಸೇರ್ಕೊಂಡು. ಗುರಿ ಇಟ್ಟು ಹೊಡೆದ ನೋಡಪ್ಪ, ಅವ ಕ್ಲೀನ್ ಬೋಲ್ಡ್. ಯಾವ ಸಿಟ್ಟಿತ್ತು ಗೊತ್ತಿಲ್ಲ, ಸರ್ರೆ ಹೊಡೆದತ್ ಅಣ್ಣ. ಕಮ್ಮಿ ಅಂದ್ರೆ ನಾಲ್ಕು ಗಂಟೆ ಸುಧಾರಿಸ್ಕೋಬೇಕು, ಇಲ್ಲ ಅಂತಂದ್ರೆ ಮುಗಿದ ಕತೆ ಅಷ್ಟೇ.
ಅಣ್ಣ ಅಣ್ಣ ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ವಾಹ್ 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 ವಾಹ್
रुको जरा, सबर करो।
ವಾಹ್. ಅಕ್ಕ ಕಚ್ಚಿದ್ಲ. ಕಚ್ಚಬಾರ್ದ ಜಾಗಕ್ಕೆಲ್ಲ ಕಚ್ಬಿಟ್ರೆ ಆಮೇಲೆ ಕಷ್ಟ ಆಗ್ಬಿಡ್ತದಣ್ಣ, ಹುಷಾರು. ನಮ್ದಿದು ಹೊಸ ಚಾನಲ್ಲು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
Congratulation brother.
ನಮಗೆ ಸಪೋರ್ಟ್ ಮಾಡ್ರಿ. ಖಂಡಿತವಾಗಿಯೂ ಹೊಸ ಹೊಸ ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ ಅಂತ ಹೇಳ್ತಾ ಈಗ ಕಂಟಿನ್ಯೂ ಮಾಡೋಣ. ಬಿತ್ತು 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 ಬಿತ್ತು. ಹೋಯ್ತು ಟಿವಿ, ಹೋಯ್ತದು. ಬೇಕಿತ್ತಾ ಬೇಕಿತ್ತಾ ನಿನಗಿದ್ದು ಬೇಕಿತ್ತ ಮಗನೇ.